Bharatiya Veerashaiva Lingayat Jangama ಪರಿಷತ್ತಿನ ಅಧ್ಯಕ್ಷನಾದ ನಾನು ಕೆ ಎಂ ಮಹೇಶ್ವರ ಸ್ವಾಮಿ ಇವತ್ತು ಬೆಂಗಳೂರಿನ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಹಿಂದುಳಿದ ವರ್ಗದವರು ಇದೇ ತಿಂಗಳಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸಲಿಕ್ಕೆ ತೀರ್ಮಾನವನ್ನು ಕೈಗೊಂಡಿದ್ದು, ಹದಿನಾಲ್ಕುನೂರು ಜಾತಿ ಜನಾಂಗದವರ ಪಟ್ಟಿಯನ್ನು ಪತ್ರಿಕೆಗಳ ಮೂಲಕ ಪ್ರಕಟ ಮಾಡಿದ್ದಾರೆ. ಈ ಪಟ್ಟಿಯಲ್ಲಿ ನಮ್ಮ ಜಂಗಮ ಜನಾಂಗದವರ ಹೆಸರು ಪ್ರಕಟ ಆಗಿರುವುದಿಲ್ಲ. ಆದ್ದರಿಂದ ಬಳ್ಳಾರಿಯಲ್ಲಿ ಮತ್ತು ಬೆಂಗಳೂರಿನಲ್ಲಿ ಅನೇಕ ಕಡೆ ಸಭೆಗಳನ್ನು ನಡೆಸಿ ನಮ್ಮ ಜನಾಂಗದವರ ಹೆಸರು ಜಂಗಮರು ಬಾರ್ ವೀರಶೈವ ಜಂಗಮರು ಬಾರ್ ವೀರಶೈವ ಆರಾಧ್ಯರು ಬಾರ್ ವೀರಶೈವ ಲಿಂಗಾಯತ್ ಜಂಗಮರು ಅಂತೇಳಿ ನಮೂದಿಸಿದರೆ ಆ ಶೈಕ್ಷಣಿಕ ಸಾಮಾಜಿಕ ಸರ್ವೆ ಕಾರ್ಯದಲ್ಲಿ ನಾವು ತೊಡಗಿಸಿಕೊಳ್ಳೋಕ್ಕೆ ಅನುಕೂಲ ಆಗ್ತದೆ. ಇದರಿಂದ ನಮ್ಮ ಜನಾಂಗದವರ ಆರ್ಥಿಕ ಸ್ಥಿತಿ ಏನಿದೆ ಅಂತ ಹೇಳಿ ಕೂಡ ಸರ್ಕಾರಕ್ಕೆ ಮನವರಿಕೆ ಆಗುವುದರಿಂದ ಆ ಹೆಸರನ್ನು ಕಡ್ಡಾಯವಾಗಿ ಹಿಂದುಳಿದ ವರ್ಗಗಳ ಆಯೋಗದವರು ಸೇರಿಸಲೇಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಬಹುಶಃ ಅವರು ನಮ್ಮ ಬೇಡಿಕೆಯನ್ನು ಮನ್ನು ಮನ್ನಿಸಿ ಹೆಸರನ್ನು ಸೇರ್ಪಡೆ ಮಾಡ್ತಾರಂತ ನಾನು ನಂಬಿದ್ದೇನೆ. ಒಂದು ವೇಳೆ ಅವರು ಸೇರಿಸದೇ ಇದ್ದಲ್ಲಿ ನಾವು ಜನಪರವಾದ ಹೋರಾಟ ಮತ್ತು ಕಾನೂನಾತ್ಮಕವಾದ ಹೋರಾಟವನ್ನು ಮಾಡ್ತೀವಿ. ಈ ಬಗ್ಗೆ ಅದಕ್ಕೆ ಅವಕಾಶ ಕೊಡದೇನೆ ಹಿಂದುಳಿದ ವರ್ಗದವರು ನಮ್ಮ ಜನಾಂಗದ ಹೆಸರು ಜಂಗಮರು, ವೀರಶೈವ ಜಂಗಮರು, ವೀರಶೈವ ಲಿಂಗಾಯತ್ ಜಂಗಮರು, ವೀರಶೈವ ಆರ ಲಿಂಗಾಯತ್ ಆರಾಧ್ಯರು ಅಂತೇಳಿ ತರಬೇಕಂತೇಳಿ ಕೋರ್ತಾ ಇದ್ದೇನೆ. ಜಂಗಮ ಜನಾಂಗದ ಸಮಗ್ರ ಹಿತದೃಷ್ಟಿಯನ್ನು ಇಟ್ಕೊಂಡು ರಾಷ್ಟ್ರೀಯ ಮಟ್ಟದಲ್ಲಿ ಈ ಸಂಘಟನೆಯನ್ನು ಕಟ್ಟಿದ್ದೇವೆ. ಇದರ ಮೂಲ ಉದ್ದೇಶ ವೀರಶೈವರು ಬೇರೆ ಅಲ್ಲ, ಜಂಗಮರು ಬೇರೆ ಅಲ್ಲ ಅಂಥೇಳಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕಳೆದ ತಿಂಗಳು ದಾವಣಗೆರೆಯಲ್ಲಿ ಪಂಚಪೀಠಾಧೀಶ್ವರ ಜಗದ್ಗುರುಗಳು ಒಟ್ಟಿಗೆ ಸೇರಿ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ವೀರಶೈವರು ಬೇರೆ ಅಲ್ಲ, ಲಿಂಗಾಯತರು ಬೇರೆ ಅಲ್ಲ, ಎಲ್ಲರೂ ವೀರಶೈವ ಲಿಂಗಾಯತರು ಅಂತೇಳಿ ಹೆಸರು ಬರೆಸಿ ಅವರವರ ಉಪಜಾತಿಗಳನ್ನು ಬರೆಸಲಿಕ್ಕೆ ತಿಳಿಸಿದ್ದಾರೆ. ನಮ್ಮ ಸಂಘಟನೆ ಕೂಡ ಸಾಕಷ್ಟು ಚರ್ಚೆಯನ್ನು ಮಾಡಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಜನತೆಯಲ್ಲಿ ವಿನಂತಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ವೀರಶೈವ ಲಿಂಗಾಯತ ಅನ್ನುವಂಥ ಪಂಥದ ಅಡಿಯಲ್ಲಿ ನಮ್ಮ ಉಪಜಾತಿಯನ್ನು ಬರೆಸಬೇಕು. ನಾವು ಕರ್ನಾಟಕದಲ್ಲಿರ್ತಕ್ಕಂಥ ಜಂಗಮ ಜನಾಂಗದವರು ನಾವು ವೀರಶೈವ ಲಿಂಗಾಯತ್ ಜಂಗಮರು ಅಂಥೇಳಿ ಆ ಗಣತಿಯಲ್ಲಿ ಬರೆಸಬೇಕು. ಆ ದೃಷ್ಟಿಯಿಂದ ಎಲ್ಲರಲ್ಲಿ ಕೂಡ ನಮ್ಮ ಜಾತಿ ಪಟ್ಟಿಯಲ್ಲಿ ಆ ಹೆಸರಿನಲ್ಲಿ ತಾವು ಹೆಸರು ನಮೂದಿಸ್ಬೇಕಂತೇಳಿ ಇವತ್ತು ನಾವು ಕೇಳ್ಕೊಳ್ತಾ ಇದ್ದೇವೆ.